ಅವ್ವ ತೋಸಿ ಚುಮ್ಮರಿ ಮಾಡಂತಂದ್ರೆ ಬಿಸಿ ಇವ ಮಾಡೇನಿ, ಬಡ ಬಡ ತಾಟಿಗೆ ಹಾಕಿ ತಿಂದ್ರಾತಿಲ್ಲ ತಂದ್ರೆ ಆರಿದ್ರ ರುಚಿನ ಆಗೋದಿಲ್ಲ ತೋಸಿ ಚುಮ್ಮರಿ. ಅಲ್ಲೇ ಪಡಸಲ್ಯಾಗ ಒಯ್ದು ಇಟ್ಬಿಡ್ತೇನೆ ತಡಿ, ಅಲ್ಲೇ ನಮ್ಗೆ ಏಸ್ ಬೇಕು ಸಾಕೊಂಡು ತಿನ್ನಾಕ ಬರ್ತೈತಿ. ಅವ್ವ ಚಾದ ಇಟ್ಟೋಕಿನಿ ಸಣ್ಣಗ, ಬಿಸಿ ಹಾಕಿರ್ತೈತಿ ಇಲ್ಲೇ. ಆಮೇಲೆ ಇದನ್ನ ನಾಷ್ಟ ಮಾಡಿದ್ರೆ ಚಾ ಕುಡಿಯಾಕ ಬರ್ತೈತಿ. ಹಾಲು ಬಾಳಿದ್ದು ಹಾಲಾಗ ಮಾಡೇನಿ ಚಾನ. ಅಪ್ಪ ನಾಷ್ಟ ಹಾಕೊಡ್ಲೆ?
ಏನು ತುಳಸಿ ಮರಿ ಮಾಡ್ರಿನವ?
ಅಪ್ಪ ತೋರ್ಸಿ ಚುಮ್ಮರಿ ಮಾಡಿದ್ ನೋಡು.
ಇದ್ರ ಜೊತೆ ಮಿರ್ಚಿ ಯಾರ ಕರಿಬಾರ್ದನ, ಮಸ್ತ್ ಆಕಿತ್ತು ತೋಸಿ ಚುಮ್ಮರಿ ಮಿರ್ಚಿ.
ಏ ಲಕ್ಷಣ ಅಲ್ಲಿ ನೋಡಪ್ಪ ನನಗೆ, ಸಂಜೆ ಮುಂದೆ ಮಾಡ್ಕೊಡ್ತೇನೆ ತಗೋಪ್ಪ, ಚಾ ಜೊತೆ ತಿನ್ನಿ ಅಂತ.
ಹ್ಞೂ ಆಯ್ತು ಹಾಯ್ ಕೊಡುವ, ನಂಗೆ ಹೊಲಕ್ಕೆ ಹೊತ್ತಾಕತಿ. ಮಧ್ಯಾಹ್ನ ಇಲ್ಲೇ ಬರ್ತೇನೆ, ನೀವೇನು ಹೊಲಕ್ಕೆ ಅದೇನು ಬುತ್ತಿ ತರಕ್ಕೆ ಹೋಗ್ಬೇಡ್ರಿ. ಮಧ್ಯಾಹ್ನ ತನ ಆಟ ಕೆಲಸ ಐತೆ ಅದು ಹೊಲದಾಗ, ಬರ್ತೇನೆ ತಗೋ ನಮ್ಮ ಮನೆಗೆ.
ಅಪ್ಪ ಹ್ಞೂ ಆಯ್ತು ತಡಿ, ಅವನ ಬೇಕಿನ ಕರಿತೀನಿ ತಡಿ. ಬಾರತವು ಎಲ್ಲಿ ಹೋದ್ಲನ ಅವ ಬೇ ಅವ್ವ. ಏ ಬಂದ್ ತಡಿ ಅವ್ವ. ನೀಲಕ್ಕರ ಮಾತಾಡಕತ್ತಿದ್ರವ ಹಂಗ ಹೊರೆ ಆತನ ಅಂತಂದು ಹಂಗ ಮಾತಾಡ್ಕೊಂತ ನಿಂತ್ರೆ ಅವ್ರ ಜೊತೆ ನಿಂತು ನೋಡು ಅಂತ ನಾಷ್ಟ ಮಾಡಿದ್ಯಾವ ಬೇ ಮಾಡಿಟ್ಟೇನು ಆರ್ತವು ತಿನ್ನುನ್ ಬರ್ರಿ. ಒಲಿ ಮ್ಯಾಗ ಚಾ ಹಚ್ಚಿಟ್ಟು ಬಂದೆ ನಾನು, ತಿಂದು ಬಿಸಿ ಚಾ ಕುಡಿನತ್ ಬರ್ರಿ. ಹಾಕುವ ಮೂರು ಮಂದಿಗೆ ಹಾಕ. ಅಪ್ಪ ತಗೋ.
ಹ್ಞೂ ನೀವು ಹಾಕೋರಿ ಯಾರು ತಾವು.
ಅಪ್ಪ ಹಾಕ್ತೀನಿ ಅವಾಗ ನನಗೆ ಕೂಡ ಹಾಕೋತೀನಿ. ತಿನ್ ಬ್ಯಾರ್ತವು ಅಪ್ಪ ತಿನ್ರಿ.
ಹ್ಞೂ ಮಸ್ತ್ ಆಗ್ಯಾವ ಭಾರಿ ಈಗ ನೋಡು.
ಯಾವ ಹೆಂಗಾಗ್ಯಾವ ಬೇ? ಹ್ಞೂ ಚಲೋ ಆಗ್ಯಾವ, ತೋರ್ಸಿ ಮರಿ ಮಸ್ತ್ ಮಾಡ್ತೀನಿ ನೀನು. ಅಪ್ಪಾಜಿ ಯಾರಿಗೆ ಇದು ಬೇಕಾಗಿತ್ತಂತ ಮಿರ್ಚಿ, ನನಗೂ ಲಕ್ಷ್ಯ ಅಲ್ಲಿ ನೋಡು, ಇದು ತೋರ್ಸಿ ಚುಮ್ಮರಿ ಮಾಡಕತ್ತೀವಿ ಅಂತ ಹೇಳಿದ್ರೆ ಹೇಳ್ತಿದ್ರ ಅವ್ರ ಅಪ್ಪಾರ. ನಾನು ಹಂಗೆ ಇದನ್ನ ಹುಳಿ ಮಾಡಿ ಕಲ್ಸೇ ಬಿಟ್ನಿ ಬೇವ. ಏ ಹೌದನ್ರಿ, ಸಂಜೆ ಮುಂದೆ ಮಾಡ್ಕೊಡ್ತೇವೆ ತಗೋ ಚಾದಾಗ. ನೀವು ನಾಷ್ಟ ಮಾಡಿ ಇದನ್ನ ಚಾ ಕುಡಿರಾಗನ ಇದನ್ನ ಒಂಥರ ಪಲ್ಯ ಮಾಡಿ ರೊಟ್ಟಿ ಮಾಡಿ ಕಟ್ತೀನಿ ತಗೋರಿ ಹೊಲಕ್ಕೆ. ಎಷ್ಟೊತ್ತಿ ಬರ್ತೀರಿ ಏನೋ, ಮಧ್ಯಾಹ್ನ ಬರ್ತೇನೆ ಅಂತೀರಿ, ಬರೋದಿಲ್ಲ ಬಿಡೋದಿಲ್ಲ ನೀವು. ಸುಳ್ಳು ಹೊಟ್ಟೆ ಹಪ್ಪ ಹಪ್ಪ ಮಾಡ್ಕೊಂತ ಕೆಲಸ ಮಾಡ್ಕೊತ ನಿಂತು ಬಿಡ್ತೀರಲ್ಲೇ ಹೊಲದಾಗ. ಬುತ್ತಿ ಮಾಡಿ ಕಟ್ತೀನಿ ತಗೋ, ನಾನು ಮುಂಜಾನೆ ಮಾಡಾಕತ್ವಿ ಬ್ಯಾಡ ಅಂತ ಬಿಡಿಸಿದ್ರು ಹೋಗುದಿಲ್ಲ ತಗೋ ಇವತ್ತಂದ್ರಿ, ಹೊಂಟ್ ನಿಂತೀರಿ ನೋಡಿ ಹೊಲಕ್ಕೆ.
ಬೇಡ ಬೇಡ, ಈಗ ಹೊತ್ತಾಕತ್ ನನಗೆ. ಒಂದಿಟ್ಟು ಕೆಲಸ ಇತ್ತು ಮಧ್ಯಾಹ್ನ ತನ ಆಕತ್ತದ. ಒಂದು ಆಳಿಗೆ ಹೇಳೀನಿ, ಬಡ ಬಡ ಹೋಗಿ ಇಬ್ರು ಕೂಡ ಕೆಲಸ ಮಾಡ್ಕೊಂಡ್ ಬರ್ತೇವಿ. ಬೇಡ ಮಧ್ಯಾಹ್ನ ಬಿಸಿ ರೊಟ್ಟಿ ಅದು ಮಾಡ್ರಿ, ಇಲ್ಲೇ ಬರ್ತೇವಿ.
ಆಯ್ತು ತೋರಿ ಹಂಗಾರೆ ಸಬ್ಬಸ್ಗಿ ಐತಿ, ಹೆಸ್ರು ಕಾಳು ಇದನ್ನ ಮಾಡಿ ಸಬ್ಬಸ್ಗಿ ಪಲ್ಯ ಮಾಡ್ತೀನಿ ನೋಡು, ಅದ್ರಾಗ ಹಾಕಿ.
ಹಾಂ ಹಾಂ ಆಯ್ತಾ ಮಾಡಂಗಾರ. ಹಾಂ
ಕಮಲಾ ಫೋನ್ ಹಚ್ಚಿದ್ಲನ್ರಿ? ಇಲ್ಲಿ ಮನೆ ಫೋನಿಗೆ ಹಚ್ಚಿದ್ದಿಲ್ಲ, ನಿಮಗೆ ಏನಾರು ಹಚ್ಚಿದ್ಲನ?
ಇಲ್ಲ ಹಚ್ಚಿಲ್ಲ, ನಿಮ್ಗೆ ಹಚ್ಚಿದ್ಲನ? ಈಗ ಹಬ್ಬದ ಗದ್ದಲ ಒಂದು ಪುರ್ಸತ್ತಲ್ಲಿ ಇರ್ಬೇಕು ಪಾಪ ಆಕಿಗೆ. ಹಚ್ಚಿ ಮಾತಾಡ್ರಿ ನೀವ, ನಾನು ಸಂಜೆಗೆ ಹಚ್ತೀನಿ ಬಂದು. ಏನು
ರೀ ಅದಕ್ಕೆ ನಾ ಹಚ್ಚಾಕ ಹಚ್ತೀನಿ ತಡ್ರಿ, ನಾಷ್ಟ ಅದು ಮಾಡಿ ಹಚ್ಚಿ ಮಾತಾಡ್ತೇವಿ. ಚುಮ್ಮರಿ ಅವ್ನು ತಿನ್ನ ಹಾಕ್ತೀನಿ, ನೀನು ಸದಾವು.
ತಡಿವ ಇವ ಅದಾವು.
ಅಷ್ಟು ಮಾಡಿಯ ಚುಮ್ಮರಿನ? ಆ ನಿಂಗಮ್ಮನ ಕರೆದು ಆಕಿಗೋ ಸಹಾಯ ಕೊಡು ತಿಂತಾಳ. ಹ್ಞೂ ಬೇ ಹಾಕ್ತೀನಿ, ಕೊಡ್ತೇನೆ ತಡಿ ಹಂಗಾರೆ, ಬಿಸಿ ಬದಾವು ಕೊಟ್ಟು ಬರ್ತೇನೆ. ಸಾಕನ ಯಪ್ಪ ನಿಮಗ? ಯವ್ವ ನಿಂಗೆ ಸಾಕನ ಚುಮ್ಮರಿ? ನಂಗೂ ಸಾಕುವ, ಕಂಡಪಟ್ಟಿ ಹಾಕಿ ಅಪ್ಪರಿಗೂ ಕೇಳ, ಅವ್ರಿಗೆ ಸಾಕಂದ್ರ ನಿಂಗಮ್ಮ ಕೊಟ್ಬಿಡು, ಅದನ್ನ ಬುಟ್ಟಿನ ಕೊಟ್ಬಿಡು, ಇದನ್ನ ಬಾಳ್ಗಿನ ಆಕಿ ತಿಂದು ಅದನ್ನ ಆಮೇಲೆ ತಿಕ್ ಕೊಡ್ತಾ ತಂದು.
ನಂಗೂ ಬೇಡವಾ ಸಾಕು, ಹೋಗಿ ಕೊಡು ಹೋಗ್ರಿ. ಪಾಪ ಬಂದು ಇದನ್ನ ಮಾಡ್ತಾ ಪಾಪ, ಮನ್ಯಾಗ ಮಾಡುವರಿಲ್ಲ ಏನಿಲ್ಲ, ಅಮ್ಮಗೆ ಕೊಟ್ಟು ಬರ್ರಿ ತಿಂತ.
ಹ್ಞೂ ಯಪ್ಪ ಕೊಟ್ಟು ಬರ್ತೇನೆ. ನೀರು ತೊಂಬರ ರತ್ನ? ಹ್ಞೂ ಬೇ ತೊಂಬರಕತ್ತೇನಿ. ಅಪ್ಪರ ತೋರಿ ಚ ಇದೆ ನೀರು. ನಿಂಗಮ್ಮ ಬೇ ಇವನ್ ತಗೋ, ಚುಮ್ಮರಿ ಮಾಡಿತ್ತು ತೋರ್ಸಿ ಚುಮ್ಮರಿ ಬಿಸಿ ಅದ ನೋಡಿ ತಿನ್ನ. ಇಲ್ಲ ರತ್ನ ಮನ್ಯಾಗ ಏನ್ರ ಸ್ವಚ್ಛ ಮಾಡಾಕ ಅದು ಹೋಗ್ಬಿಡ್ತಾ ಅಲ್ಲ, ಮ್ಯಾಗ್ನಾರ ಕಸ್ತಾರಲ್ಲ ಅದಕ್ಕೆ. ಅದಾಣಿ ಇಲ್ಲಿ ಮನ್ಯಾಗ ಅದಾಳ್ಬೇಕು ಕುಂತಿದ್ಲು ಬಾಕಲ್ದಾಗ, ಕೊಟ್ಟು ಬಂದೇನಿ. ಆಯ್ತು, ಇದು ಚಾ ಸುಮಾರು ಬಾ, ನಿಮ್ಮ ಅಪ್ಪಾರ ಹೊಲಕ್ಕೆ ಹೊತ್ತಾಕ ಹೋಗಾಕ. ಹಾಂ ಹಾಂ ಬೇ.
ಹಬ್ಬಕ್ಕೆ ಅರ್ಬಿ ಯಾವ ತೊಂಬರ್ತೀರಿ ನೋಡು, ತೊಂಬರ್ರಿ, ನಿಮ್ಗೆ ಎಂಥವು ಬೇಕಂತಾವು. ಆ ಹುಡುಗರಿಗೆ ತಗೋರಿ, ಅಪ್ಪ್ಯಾಗ ಲಕ್ಷ್ಮಿಗೆ ತಗೋ, ರತ್ನಾಗ ತಗೋ, ಕಮಲಾಗ ತಗೋ. ಹಬ್ಬ ಮುಗಿದ ಮ್ಯಾಗ ಬಂದು ಹೋಗೋಣ, ಬಂದು ಹೋಗಂತ ಹೇಳಕ್ಕೆ ಬರ್ತೈತಿ. ಅವಾಗ ಸೀರೆ ಚಲೋ ತಗೋರಿ ಆಕಿಗೂ ಕಮಲಾಗ, ನೀ ಎಂಥವು ತೊಗೊಂತೀನಿ ನೋಡು ಅಂಥವ ತಗೋ ರತ್ನ ಈಕಿನ ಸಾವಿತ್ರಿ.
ಹ್ಞೂ ರೀ, ಫೋನ್ ಹಚ್ಚಿ ಕೇಳ್ತೇವೆ ಹೋದಾಗಲ್ಲೇ. ಇಲ್ಲ ನಾಳೆ ಹೋಗಿವಂದ್ರೆ ಹಿಂದಿನ ದಿನ ಫೋನ್ ಹಚ್ಚಿ ಎಂಥವು ಬೇಕಂತಾವು. ಆಕೇನು ಪಾಪ ಅಂತಾವ ಅಂತ ಅನ್ನಂಗಿಲ್ಲ, ಇಂಥವು ಅನ್ನಂಗಿಲ್ಲ. ನಮಗರ ಏನು ಹೊಸ ನಮೂನಿ ಸೀರೆ ಬಂದಾವ ಗೊತ್ತಾಗೋದಿಲ್ಲ. ಆಕಿನ ರತ್ನಾನ ಕರ್ಕೊಂಡು ಹೋಗ್ಕೇನ್ರಿ, ಚಲೋ ಆಕಿನ ಅರಸ್ತಾ ಕಮಲಾಗ ಒಂದು ನನಗೊಂದು, ಅವ್ರಿಗೆ ಎಂಥವು ಬೇಕಂತಾವು, ಲಕ್ಷ್ಮಿಗೊಂದು ಆಕಿ ಒಂದು ತಗೋಲ್ರಕ. ಅಪ್ಪ್ಯಾಗ ಮತ್ತು ಸೈಜು ನಮ್ಗೆ ಗೊತ್ತಾಗೋದಿಲ್ಲ, ಕೈಯಾಗ ರೊಕ್ಕ ಕೊಡೋಣ ತಗೋ, ಎಂಥವು ಬೇಕಂತಾವು ಅರ್ಬಿ ತಗೋವಲ್ಲಕ್ಕ.
ಆತ ಫೋನ್ ಹಚ್ಚಿ ಕೇಳೋನ್ ತಡಿ ಏನಂತಾನ ಕೇಳಿ, ಇಲ್ಲಂದ್ರೆ ರೊಕ್ಕ ಕೊಡೋಣಂತ ಅವ್ಗೆ ಎಂಥವು. ಈಗಿನ ಹುಡುಗರು ಜೀನ್ಸ್ ಪ್ಯಾಂಟ್ ಅವನ್ನ ಹಾಕೋತಾರೆ, ಸೈಜ್ ಗೊತ್ತಾಗಂಗಿಲ್ಲ ಏನಿಲ್ಲ. ರೊಕ್ಕ ಕೊಡೋಣ ತಗೋ ಇಲ್ಲೇ ಬಂದಾಗ ಹಂಗಾರೆ.
ರೀ ಇಲ್ಲೇ ಇದ್ದೂರಾಗಾದ್ರೆ ಹೋಗಿ ಸೈಜ್ ಇದಾಗ್ಲಿಕ್ಕಂದ್ರೆ ಬದಲಿಸ್ಕೊಂಡ್ ಬರಾಕ್ ಬರ್ತೈತೆ. ಮತ್ತು ಪ್ಯಾಟಿಗೆ ಹೋದ್ವಿ ಅಂದ್ರೆ ಸುಳ ಒಂದಿನ ಹೋಗಿ ಮತ್ತೆ ಬರಾಕ ಬೇಕಾಕತ್ತಿ, ಹೊತ್ತು ಇದಾಗ್ಬಿಡ್ತೈತಿ. ಅದಕ್ಕೆ ಅದ್ರ ಸಂಬಂಧ ಇವ್ ರತ್ನಾಗ ಲಕ್ಷ್ಮಿಗಾದ್ರ ಸೈಜ್ ಹೆಚ್ಚು ಕಮ್ಮಿ ಗೊತ್ತಾಕವ ನಮಗೆ, ತರ್ತೇವೆ ನಾವು. ಅಪ್ಪ್ಯಾಗ ರೊಕ್ಕ ಕೊಡೋಣ ತಗೋ, ಅವಂಗ ಬೇಕಾದಂತ ಅರ್ಬಿ ಅವ ಎಂಥವು ಬೇಕಂತ ತಗೋವಲ್ಲಕ್ಕ, ಹೌದಿಲ್ರಿ?
ಹ್ಞೂ ಹ್ಞೂ ಅಷ್ಟು ಮಾಡಿರಿ.
ಅಪ್ಪಾರ ಚಾ ತೋರಿ.
ಹ್ಞೂ ನೀವು ಹಾಕೋರಿ.
ಹ್ಞೂ ಯಪ್ಪ, ನಮಗೂ ಹಾಕಿಟ್ಟೆನ್ ತರ್ತೇನೆ. ಅಪ್ಪ ನೀರು ತುಂಬಿಟ್ಟೆನ್ ನೋಡು, ಮುಂಜಾನೆ ಬಂದಿದ್ವು, ಕೊಡ ಒಯ್ ಅದನ್ನ ಹೊಲಕ್ಕೆ. ಎಷ್ಟೊತ್ತಿಗೆ ಬರ್ತೀಯನ ನೀರು ಒಯ್ರಿ, ಬಾಟ್ಲ್ಯಾಗ ಒಯ್ದ್ರ ಸಾಲುದಿಲ್ಲ ನೀರು.
ಹ್ಞೂ ಚೌನ್ಯಾಗ ಐತೆನ ತುಂಬಿಟ್ರೇನು ಕೊಡ?
ಹ್ಞೂ ಯಪ್ಪ, ಚವನ್ಯಾಗ ಐತ್ ನೋಡು, ಕೊಡ ಒಯ್ ಅದನ್ನ ಹೊಲಕ್ಕೆ. ಬಕ್ಕ ಮನಿ ಸಾರಿಸ್ಬೇಕ್ರಿ, ಯಾರಿಗಾರ ಒಂದು ಆಳಿಗೆ ಹೇಳ್ತೀರ ನೋಡು, ಸುಣ್ಣ ಹಚ್ಚಾಕ ದನ ಕಟ್ ಮನಿಗೆ ಅದಕ್ಕೆ ಅದಾಗೋದಿಲ್ಲ. ನಾವು ಒಳಗಿಂದೆಲ್ಲ ಮತ್ತು ಧೂಳ ಅದು ಹೊಡೆದು ಅಡುಗೆ ಮನೆ ನಾವು ಮುಗಿಸ್ಕೊಂತೀವಿ ಕೆಲಸನ. ಈಗ ಹೊರಗಿಂದ ಬಣ್ಣ ಹಚ್ಬೇಕು ಪಡ್ಸಲಿದು. ಯಾರಿಗಾರ ಒಂದು ಆಳಿಗೆ ಹೇಳ್ತೀರ ನೋಡು. ಮತ್ತೇನು ಇನ್ನು ಭಾಳ ದಿನ ಉಳಿಲಿಲ್ಲ, ಇನ್ನು ಒಂದು ಎರಡು ದಿನದಾಗ ಹಸನ್ ಮಾಡ್ಕೋಬೇಕು ಹಬ್ಬಕ್ಕೆ ಮನಿಂದ, ಅದಕ್ಕೆ ರೀ.
ಹಂಗಾರೆ ತಡಿ, ಹೊಲಕ್ಕೆ ಯಾರ ಬರ್ತಾರಲ್ಲ ಅವ್ರಿಗೆ ಕೇಳ್ತಾನೆ, ಬಂದ್ರೆ ಅವ್ರು ಸುಣ್ಣ ಅದು ಹಚ್ಕೊಟ್ಟು ಹೋಗಲ್ರಕ್ಕ ಅವ್ರು ಹೇಳ್ತೇನೆ ತಡಿ.
ಹ್ಞೂ ಹ್ಞೂ ಅಂದು ಮತ್ತೆ ಬರ್ಲಿಲ್ಲ ಬಿಡ ಅಂತಂದು ಇದು ಮಾಡಕ್ಕೆ ಹೋಗ್ಬೇಡ್ರಿ, ಹೇಳ್ರಿ ಆಗಾವ ಹೇಳಿ ಇಟ್ಕೋರಿ ಅವ್ರಿಗೆ, ಬಂದು ಇದನ್ನ ಮಾಡ ಅಂತ ಹೇಳಿ. ನಾವು ಇನ್ನೂ ಹಾಸಿಗೆ ಅದು ತೊಳಿಬೇಕು, ಹಳ್ಳಕ್ಕೆ ಹೋಗ್ಬೇಕು ಒಂದಿನ. ನಾನು ರತ್ನಾನ ಕರ್ಕೊಂಡು ಹೋಗ್ಬರ್ತೇನೆ, ನನಗೂ ನೀವು ಒಲ್ದಿಗ ಒಬ್ಬಾಕಿಗೆ ಇಬ್ರು ಆದ್ರೆ ಬಡ ಬಡ ಒಗದು ಹಾಕೊಂಡು ಬರ್ತೀವಿ ರೀ. ಹಾಸಿಗೆದೇನು ಚಿಂತಿಲ್ಲ, ಬಾಂಡೆ ಏನು ಮೊನ್ನೆ ಮಾನಮಿಗೆ ತಿಕ್ಕೇವಿ, ಈಗೇನು ಮುಂದೆ ಮುಂದಿನಷ್ಟು ಅಳೋದು ಇದನ್ನ ಮಾಡೋದು, ಅದ್ರ ಸಂಬಂಧ ಹೇಳ್ರಿ ಒಬ್ರಿಗೆ ಯಾರಿಗಾರ.
ಹ್ಞೂ ಹ್ಞೂ ಆಯ್ತಾ, ಒಬ್ರಿಗೆ ಯಾರಿಗೆ ಹೇಳ್ತೇನೆ ತೋ. ಬರ್ಲಾ ಸಾವಿತ್ರಿ, ಹೋಗ್ಬರ್ತೇನೆ ನೋಡು ನಾ ಹೊಲಕ್ಕೆ.
ಹ್ಞೂ ರೀ, ಹೋಗ್ಬರ್ರಿ. ರತ್ನ ಸ ಇದೇ ಏನಿದೆ ಕಾಲೇಜ್ ಯಾವ ಸುಟ್ಟಿ ಬಿಡ್ತದ ನೋಡು, ಒಂದಿನ ಹೋಗಿ ಅರ್ಬಿ ತೊಂಬರ್ನಂತ ಅತ್ತಿಗೆ ಸೀರೆ ಅದು ತೊಂಬ ಅಂದಾರ. ಅಪ್ಪಾರ ದರ ಸರ್ ರೊಕ್ಕ ಕೊಡ್ತೈತ, ಸೀರೆ ಚಲೋ ತಗೊಂಡು ಎಂತ ತೊಗೊಂತೀವಿ ಅಂತ ಅಂದಾರ. ಮತ್ತು ಲಕ್ಷ್ಮಿಗೆ ನಿನಗೆ ಒಂದ ನಮ್ನಿ ತಗೋ ಜೋಡಿ ಮ್ಯಾಗ ಹಾಕೋತಿ ಹಾಕೊಳಕ, ಅಪ್ಪ್ಯಾಗ ರೊಕ್ಕ ಕೊಡೋಣ ಅಂತ ಅಂದಾರ. ಅವು ಸೈಜ್ ಗೊತ್ತಾಗೋದಿಲ್ಲ ನಮಗೆ, ಅದ್ರ ಸಂಬಂಧ ಎಂಥವು ಸೀರೆ ನೋಡುವ ನಮಗೆ ತಿಳಿಯುದಿಲ್ಲ. ಅವು ಈಗಿನ ಹೊಸ ನಮೂನಿ ಬರ್ತಾವು, ಹೆಸರು ಗೊತ್ತಾಗಂಗಿಲ್ಲ ಏನಿಲ್ಲ. ಒಂದಿನ ಇಲ್ಲತ್ತಂದ್ರೆ ಕಾಲೇಜ್ನಾಗಿದ್ದ ಮಧ್ಯಾಹ್ನ ಬರ್ತೀಯಲ್ಲ, ನಾಲ್ಕರ ಸುಮಾರು ಹೋಗ್ಬರೋಣಂತ ಬರ್ತೀಯ? ಹ್ಞೂ ಬೇ, ಹೋಗ್ಬರೋಣಂತ ತಗೋ.
ನಾಳೆ ನಂದು ಹನ್ನೆರಡು ಗಂಟೆ ಅಂದ್ರೆ ಮುಗಿತೈತೆ ಅವೇ ಕಾಲೇಜ್. ಬಂದಾಕೆ ಸ್ವಲ್ಪ ಏನಾರ ಮನ್ಯಾಗ ಊಟ ಗೀಟ ಮಾಡ್ಕೊಂಡು ಹೋಗಿ ಬಂದ್ಬಿಡು ನಾನು ತಗೋ. ಇವತ್ತ ಸಂಜೆ ಮುಂದೆ ಫೋನ್ ಹಚ್ಕೊಡು ನಿಮ್ಮ ಅತ್ತಿಗೆ, ಲಕ್ಷ್ಮಿಗೆ ಜೊತೆ ಮಾತಾಡಿ ಅಂತ ತಗೊಂತ ಕೆರಬಿ ಕೇಳೋಣಂತೆ, ತೊಗೊಂಡು ಕೇಳಿ ತೊಗೊಂಬರಾಕ್ ಬರ್ತೈತೆ ಹೌದಿಲ್ಲ? ಸೊ ಅವ್ರಿಗೆ ಎಂತ ತೊಡ್ತಾನಂತ ಅಂದ್ರೆ ಖುಷಿ ಆಕತ್ತೆ ಆಕಿಗೂ ಲಕ್ಷ್ಮಿಗೆ ಅದ್ರ ಸಂಬಂಧ. ಹ್ಞೂ ಹ್ಞೂ ಬೇ ಆತ, ಫೋನ್ ಹಚ್ಕೊಡ್ತೇನೆ ಇವತ್ತು. ಹಬ್ಬಕ್ಕೆ ಮನೆ ತಡುತ್ತೇನೆ ಅಂದ್ರಲ್ಲ ಕಮಲಕ್ಕ, ಯಾವಾಗ ಸ್ವಚ್ಛ ಮಾಡುವಾರ? ಆ ಇವತ್ತು ಬೇಸರ ಆಗಿತ್ತು ಬಿಡ ನನಗೂ. ನೀಲ ನಾ ಮಾಡೋನ್ ತಗೋಕ ಅನ್ಲ ಇವ ಆತ್ ಬಿಡಂಗಾರ ನಾಳೆ ಕೇಳೋಣಂತ. ಮತ್ತು ನಸುನ್ಯಾಗ ಎದ್ದು ಅಡ್ಗೆ ಗಿಡ್ಗೆ ಮಾಡಿ ಮುಗಿಸ್ಕೊಂಡ್ವಿ ಅಂದ್ರೆ ಊಸು ಧೂಳ ಅದು ತೆಗೆದು ಎಲ್ಲ ಸ್ವಚ್ಛ ಮಾಡಕ್ ಬರ್ತೈತೆ. ನಾಡ್ದ ಹೋಗಿ ಹಳ್ಳಕ್ಕೆ ಹೋಗಿ ಹಾಸಿಗೆ ಹೋಗ್ಕೊಂಬಂದ್ರಾತ. ಇವ ಹಾಸಿಗೆ ಪಾಸಿಗೆ ಹೋಗೋದು ಹಾಕುದವ ಇವ ಇವು ಇವು ದೊಡ್ಡ ದೊಡ್ಡ ರಗ್ ಪಗ್ ಇವ ಒಲ್ವ ಇವ ಸಾಕಾಗಿ ಹೋಗತ್ ನಂಗೆ ಕರ ಯಾಕ್ರ ಹಬ್ಬ ಬರ್ತದ ಅನಿಸ್ಬಿಡ್ತದ ನೋಡಿ ಕಮಲಕ್ಕ. ನಾಡ್ದ ಹಳ್ಳಕ್ಕೆ ಹೋಗೋದು ಹಾಕೊಂಬಂದ್ ಬಿಡು ಬರ್ರಿ. ಇವು ಸುಳ ನೀರು ಮುಂಜಾನೆ ದೌಡ್ ಬಿಡಂಗಿಲ್ಲ, ಸಣ್ಣಗೆ ಬಿಡ್ತಾನ ಅವು ನೀರು ತುಂಬಂಗಿಲ್ಲ ಬಿಡಂಗಿಲ್ಲ. ಅವು ಡ್ರಮ್ನೆ ತುಂಬಿಸಿಟ್ರೆ ಹಾಸಿಗೆ ಒಯ್ಯಾಕ ಗಾವಕವ ಕಮಲಕ್ಕ. ಹಳ್ಳಕ್ಕೆ ಹೋಗಿ ಬಂದ್ಬಿಡು ನಡ್ರಿ ಮುಂಜಾನೆ ನಾಡ್ದ. ಇಷ್ಟ ಮಾಡ್ಬೇಕು ಯವ್ವ, ಅವು ಹಾಸಿಗೆ ಸ್ವಚ್ಛ ಆಗಂಗಿಲ್ಲ ಏನಿಲ್ಲ. ದಿನದರ್ಬಿ ಅಂಕರ ಮನ್ಯಾಗ ಒಕ್ಕೋತೀವ ನಡೀತೈತೆ. ಹಾಸಿಗೆ ಎಷ್ಟ ಮಾಡೋನ್ ತಡಿ ಗಿರ್ಜ. ಮೊನ್ನೆ ಹಬ್ಬದ ಮುಂದೆ ಮುಂದೆ ಮುಂದಿನ ಅಷ್ಟ ಹಾಸಿಗೆ ಅವ ರಗಡ್ ಅದವ ಯವ್ವ. ಇವತ್ತು ಹಿಂದಿನ ಮುಂದಿನ ಎಲ್ಲ ತೆಗಿಬೇಕು ನೋಡತ್ತಾಗ. ಹೋಗೋಣ ತಗೋ ನಾಡ್ದ ಹೋಗಿ ಅಲ್ಲೇ ಒಂದಿಟ್ಟು ತೋಸಿಟ್ಟು ಒಗದು ಹಾಕಿ ತೊಂಬಂದ್ಬಿಡೋಣಂತ. ನಾಳೆ ನೀನು ಆದಷ್ಟು ಮನೆ ಸ್ವಚ್ಛ ಮಾಡ್ಕೊಂಡ್ಬಿಡು ಅಂದ್ರೆ ಹಾಸಿಗೆ ಮಡಿ ಹಾಕವ ತಂದ್ರೆ ಇಡಕ್ಕೆ ನಡೀತೈತಿ. ಕಮಲ ಕಷ್ಟ ಮಾಡ್ಬೇಕು ಯವ್ವ, ಸಾಕಾಗಿ ಹೋಗ್ಬಿಡ್ತೈತೆ ನೋಡತ್ತಾಗ. ಅವನದಾಗ ಒಮ್ಮೆ ಸ್ವಚ್ಛ ಮಾಡೇವಿ, ಮತ್ತೆ ಈ ಮಾನಮಿ ತಡಿಗೆ ದೊಡ್ಡ ಹಬ್ಬ ಅಂತ ಅವಾಗ ಸ್ವಚ್ಛ ಮಾಡಿದ್ವಿ. ಮತ್ತು ದೀಪಾವಳಿ ದೊಡ್ಡ ಹಬ್ಬ, ಲಕ್ಷ್ಮಿ ಮನ್ಯಾಗ ಲಕ್ಷ್ಮೀದು ತುಂಬ್ದಡಿ ಇದು ಮಾಡಿ ಲಕ್ಷ್ಮೀ ಪೂಜೆ ಮಾಡ್ತೀವ, ಮತ್ತು ಅವಾಗೂ ಮಾಡ್ಬೇಕಾ ಕಮಲಕ್ಕ? ನೇವ ನೀವು ನಾವು ಇದನ್ನ ಮಾಡ್ತೀವಿ, ಮುತ್ತೈದೆಯರಿಗೆ ಇಡ್ತೇವಿ, ಮತ್ತು ಗಾಡಿ ಪೂಜೆ ಅದು ಇದು ಮಾಡ್ತೀವಿ. ಮತ್ತು ಮತ್ತೆಲ್ಲ ಮಡಿ ಆಗಬೇಕು ಹೊಂದ್ ಹಿಡೋದು ನಮ್ಗೆ ಹೊಳ್ಳೆ ದೀಪಾವಳಿ ಹಬ್ಬಕ್ಕೆ. ಯಾವಾಗ ಕಮಲಕ್ಕ ಇದು ಯಾವಾಗ ಒಂದು ಎರಡು ದಿನ ಮೊದ್ಲ ಸಗಣಿ ಕೊಟ್ಬಿಡುವ ಕಮಲಕ್ಕ. ಮತ್ತು ಹಬ್ಬದ ದಿನ ಮಸ್ತ್ ದಿನ ಮತ್ತು ಹೊರಗೆ ಕೊಡೋದಿಲ್ಲ ಸಗಣಿ, ಅದು ಎರಡು ದಿನ ಮೊದ್ಲ ಕೊಟ್ಬಿಡುವ, ಹಿತ್ತಲ್ದ ತಂದು ಬುಟ್ಟಾಗಿ ಹಾಕಿ ಮುಚ್ಚಿಟ್ಬಿಡ್ತೇನೆ. ವೈ ವೈ ಬಂದು ದೌಡ ವಯ್ಯ, ಮತ್ತು ಮಸ್ತ್ ದಿನ ಅದು ಕೊಡೋದಿಲ್ಲ. ಮತ್ತು ಪಾಡ್ಯಕ್ಕೆ ಸುಮ್ಮನೆ ಎರಡು ದಿನ ಆಗವ ಇದು ಹಬ್ಬ ಇದ್ದಾಗ ತಂಬ ಅದೇನು ಕೆಡೋದಿಲ್ಲ ಏನಿಲ್ಲ. ಹಿತ್ತಲ್ದಾಗ ಒಂದು ಇದ್ರಾಗ ಬುಟ್ಟಿ ಅದಾವಲ್ಲ ಅವು, ಇದನ್ನ ಬಡಿತಿರ್ ಕುಳು ಬಡಿತಿರ್ತೀಯಲ್ಲ, ಅದ್ರಾಗ ಹಾಕಿ ಇಟ್ಬಿಡು, ಏನಾಗೋದಿಲ್ಲ. ಬಾಯಿ ತೆಗೆದು ಬಿಟ್ಬಿಡು, ಬಾಯಿ ಮುಚ್ಚಾಕ್ ಹೋಗ್ಬಿಡ, ನಾರ್ತದ. ಬಾಯಿ ತೆಗೆದು ಬಿಟ್ಬಿಡು, ಗಾಳಿಗೆ ನಡಿತೈತೆ. ಪಾಂಡವ್ರ ನಡು ಮುಂದೆ ಸ್ವಲ್ಪ ನೀರು ಹಾಕಿ ಹಾಕಿ ಇದನ್ನ ಮಾಡಿ ಅಂತ ನಡಿತೈತಿ. ಮಾಡ್ದೇನ್ವಾ ಕಮಲಕ್ಕ? ವೈನಿಯರ್ ಫೋನ್ ಹಚ್ಚಿದ್ರೇನು ಆರಾಮದಾರಂತನ? ಹಚ್ಚೇ ಇಲ್ಲ ಬಿಡ ನಾನು. ಈ ಸಿಗಿ ಇದು ಅದು ಇದು ಗದ್ಲ ಹಬ್ಬ ಅದು ಆತ ಫೋನ್ ಹಚ್ಚಿಲ್ಲ, ಅವರು ಹಚ್ಚಿಲ್ಲ. ಪಾಪ ಅವ್ರದ್ದು ಗದ್ಲ ಹಾಕಿ ಹೋಗ್ಬೇಕು. ನಮ್ಮ ವೈನಿ ಆಕಿ ರತ್ನ ಕಾಲೇಜಿಗೆ ಹೋಗುವಾಕಿ ಫೋನ್ ಹಚ್ಬೇಕು ನಾನು ಸಂಜೆ ಮುಂದೆ ಹಚ್ಚಿ. ಹಬ್ಬ ಮುಗಿದ್ಮ್ಯಾಗ ಒಂದು ನಾಲ್ಕು ದಿನ ಹೋಗಿ ಬರ್ತೇನೆ ಊರಿಗೆ. ಅಣ್ಣನ ಯಾಕೆ ಜೀವನ ನಡ್ಸಾಕತೈತೆ ಬಾ ಬಾ ಅನ್ನಕತ್ತಾರ. ಅದಕ್ಕೆ ಹೋಗಿ ಹುಡುಗರು ಬರ್ತಾವ, ಹಬ್ಬದ ಮುಂದೆ ತುಟಿ ಇರ್ತೈತಲ್ಲ, ಒಂದು ನಾಲ್ಕು ದಿನ ಹೋಗಿ ಇದ್ದು ಬರ್ಬೇಕಂತ ಮಾಡಿ ನಾನು ಊರಿಗೆ ಹೋಗ್ತೀನಿ. ಸುಳ್ಳ ಹಬ್ಬದಾಗ ಹೋದ್ರೆ ಇತ್ತಾಗನು ಭಾಳ ಆಗತ್ತೆ, ಮನ್ಯಾಗ ನೀಲಾಗ ಹೋಗ್ಬೇಕು ಆಕತ್ತೆ, ಮತ್ತೆ ನಿನ್ನ ಅತ್ತಿಯರ್ ಮಾಡ್ಕೊತ ನಿಂತಿರ್ತಾರ. ಸುಮ್ಮನೆ ಹಬ್ಬ ಮುಗಿದ್ಮ್ಯಾಗ ಹೋಗ್ಬೇಕಂತ ಮಾಡಿ ನಾನು. ಹೋಗ್ಬಾರ ಕಮಲಕ್ಕ, ಪಾಪ ಅವರು ಮೊನ್ನೆ ಮತ್ತೆ ನಾಲ್ಕು ದಿನ ಬಂದು ಹೋದ್ರು. ಹೋಗಿ ಬಾ. ಮತ್ತೆ ನಿಮ್ಮ ಅಣ್ಣಾರು ಬಂದಿದ್ರೆ ಬೆಟ್ಟ ಹಾಕಿದ್ರ ಅವರು ಬರಲಿಲ್ಲ. ಮತ್ತು ಪಾಪ ಏನೋ ಹೊಲದಾಗ ಇದು ಮತ್ತೆ ಹೆಸರಿನ ಸುಗ್ಗಿ ಅಂತಿತ್ತಲ್ಲ ಅವ್ರದ್ದು, ಅದಕ್ಕೆ ಬಂದಂಗೆ ಕಾಣೋದಿಲ್ಲ ಅವ್ರು, ಹೌದಿಲ್ಲ?
ಏ ದೊಡ್ಡ ಹೆಸರಿನ ಸುಗ್ಗಿ ಆಗ ಮನೆ ಬಿಟ್ಟು ಬರುವಂಗಿದ್ದಿದ್ದಿಲ್ಲ ಇವ್ರು. ಹಬ್ಬ ಐತಂತ ಪಾಪ ಬಂದ್ರ ಇವ್ರು. ಅದಕ್ಕೆ ಹೋಗೇ ಬರ್ತೇನೆ ನಾನು. ಅತ್ತಿಯರಿಗೆ ಹೇಳಿ ನೀ ಹೋಗಂದಾರ, ಹೋಗಿ ಬರ್ತೇನೆ. ಏನು ಊರಿಗೆ ಹೋಗ್ತೇನೆ ಹೋಗ್ತೇನೆ ಅಂತ ಹುಡುಗನ ಕಳಿಸ್ಲಿಲ್ಲ, ನೀನು ಹೋಗ್ಲಿಲ್ಲಲ್ಲ. ನೋಡು ನಮ್ದು ಹಂಗ ಕಳಸಿನ ಕಳಸಿನ ಅನ್ನೋದು. ಅವ್ರ ಅತ್ತಾಗಿಂದ ಅವ್ರ ಮನ್ಯಾಗ ಜಗ್ಗ ಕೆಲಸ ಕಮ್ಲಕ್ಕ ಅವರು ಹೊಲ ಮನೆ ಕೆಲಸ ಅವ್ರ ಎಲ್ಲಿ ಬರೋದಾಕತಿ. ಇವ್ರಿಗೆ ಹೋಗ್ಬಿಟ್ಟು ಬಾ ಅಂದ್ ನನ್ನ ಗಂಡಗ ಹೋಗಿ ಹುಡುಗನ ಒಂದು ಬಸ್ಸಿಗೆ ಹೋಗ್ಬಿಟ್ಟು ಹೊಳ ಸಂಜಿಗೆ ಬಾಪ ಊಟ ಮಾಡ ಅಂದ್ರೆ ಏನು ಮತ್ತಾಗ ಹೋಗ್ಲಿಲ್ಲ ನೋಡು. ಆ ಹುಡುಗ ಪಾಪ ಅದು ಹೋಗ್ಲಿಲ್ಲ. ಮತ್ತೇನು ಮಾಡೋದಿನ, ಶಾಲೆ ಚಲೋ ಆತ. ಅವ್ರಿಗಾರ ಒಂದಿನ ಸೌಡಿ ಮಾಡ್ಕೊಂಡು ಎರಡು ದಿನ ಬಂದು ಹೋಗ ನಿಮ್ಮ ಅವ್ವಾರಿಗೆ. ಯಾಕ ಅವರು ಪಾಪ ಬಂದೇ ಇಲ್ಲ ಭಾಳ ದಿನ ಆತ. ಹೇಳ್ಬೇಕಮ್ಲಕ್ಕ ಆಕಿಗೆ ಹೋಗಿ ಬಂದು ಹೋಗಂತೇಳಿ. ಇವತ್ತಿನ ಕತೆ ಸಂಕ್ಷಿಪ್ತ ಕತೆ ಮಾಡೇನ್ರಿ. ಹಬ್ಬದ ಕೆಲಸಗಳ ಅದಾವ್ರಿ, ಹಾಗಾಗಿ ಕತೆಗಳನ್ನು ಲೆಂತ್ ಮಾಡಕ್ ಆಗಂಗಿಲ್ರಿ. ದಯವಿಟ್ಟು ಯಾರು ಬೇಜಾರಕ್ಕೆ ಹೋಗ್ಬೇಡ್ರಿ. ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ, ಯಾರು ಕೊಟ್ಟು ಕಾಪಾಡಲಿ, ಎಲ್ಲ ಅಂದ್ ಎಲ್ಲರಿಗೂ ಅಂದುಕೊಂಡಂಥ ಕೆಲಸಗಳು ನೆರವೇರಲಿ. ಯಾರು ಹೊಸದಾಗಿ ನಮ್ಮ ಕತೆಗಳನ್ನು ನೋಡತ್ತೀರಿ, ದಯವಿಟ್ಟು ನಮ್ಮ ಕತೆಗಳು ಸ್ವಲ್ಪ ಇಷ್ಟ ಆಗತ್ತಾವ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.